ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಮಲಪ್ರಭಾ ನದಿ ದಂಡೆಯ ವೀರಾಪುರ ಗ್ರಾಮದ ಪಿಕೆಪಿಎಸ್ ಸೊಸೈಟಿ ಮುಂದೆ ಕಳೆದ ಒಂದು ವಾರದಿಂದ ಯೂರಿಯಾ ಗೊಬ್ಬರಕ್ಕಾಗಿ ರೈತರು ಕಾದು ಕಾದು ಬೇಸತ್ತು ಪರಿಸ್ಥಿತಿ ಉಂಟಾಗಿದೆ. ಇನ್ನೊಂದು ಕಡೆ ಕಳೆದ ಸಮರ್ಪಕವಾಗಿ ಯೂರಿಯಾ ಗೊಬ್ಬರ ಸಿಕ್ಕಿದ್ದು, ಈ ಬಾರಿ ಒಬ್ಬ ಷೇರುದಾರನಿಗೆ ಕೇವಲ ಒಂದು ಚೀಲ ಗೊಬ್ಬರ ಸಿಗ್ತಾ ಇದೆ. ಆದರೆ ಷೇರು ಇಲ್ಲದೆ ಇರುವ ರೈತರಿಗೆ ಗೊಬ್ಬರ ಸಿಗದೆ ಕಂಗಾಲಾಗುವ ಪರಿಸ್ಥಿತಿ ಮಲಪ್ರಭಾ ನದಿ ದಂಡೆಯ ವೀರಾಪುರ ಗ್ರಾಮದ ರೈತರಿಗೆ ಬಂದೊದಗಿದೆ. ಆದ್ದರಿಂದ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ವೀರಾಪುರ ಗ್ರಾಮದ ನೊಂದ ರೈತರನ್ನ ಭೇಟಿ ಮಾಡಿ ಅವರ ಅಭಿಪ್ರಾಯ ಸಂಗ್ರಹ ಮಾಡಿ Belagavi ಜಿಲ್ಲೆಯ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ಎಚ್ ಡಿ ಕೋಳೇಕರ್ ಅವರ ಜೊತೆ ಈ ಬಗ್ಗೆ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಏನು ಒಂದು ಮೂರು ಚೀಲ ಬರ್ಬೇಕಾಗಿತ್ತು, ಒಂದು ಚೀಲ ಬಂದತ್ತ.
ಇಷ್ಟ ಕೊಡತ್ತಾರ?
ಹಾಂ, ಮೊದಲೆಲ್ಲ ಹತ್ತು ಚೀಲ ಹೋದವ್ರು ಮನ್ಯಾಗ ಕುಂತಾರ.
ಹಾಂ, ಈಗೇನು ನಿಮ್ಗೆ ಒಂದೊಂದು ಚೀಲ ಕೊಡತ್ತಾರ?
ಈಗ ಒಂದೊಂದು ಚೀಲ ಕೊಡತ್ತಾರ.
ಹಾಗೆ ಈಗ ಇಷ್ಟ ಯಾಕೆ ಕೊಡತ್ತಾರ?
ಗೊಬ್ಬರ ಇಲ್ಲ ಅಂತ ಬಂದಲ್ಲ ಅಂತ ಒಂದೊಂದು ಚೀಲ ಕೊಡತ್ತಾರ.
ಹಾಂ ಹಾಂ, ಇಷ್ಟು ನಿಮ್ಗೆ ಒಪ್ಪಿಗೆ ಐತಿ? ಇಷ್ಟು ಒಯ್ಯಾಕ?
ಏ ಒಪ್ಪಿಗೆ ಇಲ್ಲ, ಆದ್ರೂ ಈ ಭತ್ತ ಕೊಯ್ಯಾಕ್ ಬೇಕಾಗೈತಿ, ಒಯ್ಯಾಕತ್ತವು.
ಹ್ಞೂ ಹ್ಞೂ ಈಗ ಇಷ್ಟ ಆದ್ರೆ ನಿಮ್ಗೆ ಬರೋಬ್ಬರ ಆಕತಿ.
ಏ ಅನಿವಾರ್ಯ ಒಯ್ಯಬೇಕಾಗೈತಿ, ಒಯ್ಯಾತವು.
ಪ್ರತಿ ವರ್ಷ ಎಷ್ಟು ತಗೋತಿದ್ದೆ?
ಹ್ಞೂ ರೀ.
ಪ್ರತಿ ವರ್ಷ ಎಷ್ಟು ತಗೋತಿದ್ದೆ?
ಪ್ರತಿ ವರ್ಷ ನಾವು ಒಂದು ಐವತ್ತು ಚೀಲ ತೊಗೋತಿದ್ವು ರೀ.
ಹಾಂ, ಈ ಸಲ
ಈ ಸಲ ಏನು ಹತ್ತು ಚೀಲ ಸಿಗುವತ್ರ ನಮಗೆ.
ಯಾಕೆ ಹಿಂಗೆ ಸಮಸ್ಯೆ ಆಗ್ತೈತೆ?
ಏ ಇದು ಗೊಬ್ಬರದ ಏನು ಸಮಸ್ಯೆ ಅನ್ನೋದು ತಿಳಿವಲ್ತು ನಮಗೆ.
ಹೌದಾ?
ಹಾಂ ಸರ್.
ಕೇಳಿದ್ರೆ ಏನು ಹೇಳ್ತಾವ್ರೆ?
ಕೇಳಿದ್ರೆ ಏನ ಲಿಂಕ್ ತಗೋರಿ, ಲಿಂಕ್ ಇದ್ರೂ ಈಗ ಗೊಬ್ಬರ ಕೊಡುವಾರ್ರಿ ಇವರು.
ಹಾಂ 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 ಏನು ಬರೇ ಇವ್ರು ಡೈರೆಕ್ಟ್ರುಗಳು ಏನು ತಗೋತಾವ್ರೆ ಏನು ಅಂತ?
ಡೈರೆಕ್ಟ್ರ್ ಅನ್ನಕ್ಕೆ ಏನು ರೀ ಸರ, ಇವ್ರು ರೊಕ್ಕ ಕೊಟ್ರೂ ರೀ ಗೊಬ್ಬರ ಕೊಡಕ್ಕೆ ತಯಾರಿಲ್ಲ ರೀ.
ಹಾಂ, ಹೌದಾ?
ಹಾಂ ರೀ.
ಹಾಂ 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 ಎಲ್ಲರಿಗೂ ಹಿಂಗೇನಾ?
ಗೊಬ್ ಒಂದು ಸೇರಿಗೆ ಒಂದೇ ಚೀಲ ಕೊಡತ್ತಾರ ರೀ ಈಗ ಇವರು.
ಒಂದು ಶೇರ್ಗೆ ಮೊದಲು ಒಂದು ಶೇರ್ಗೆ ಎಷ್ಟು ತಗೋತಿದ್ರಿ?
ಹಾಂ. ಪೈಲಾ ಒಂದು ಸೇರಿಗೆ ಹತ್ತು ಚೀಲ ತೊಗೋತಿದ್ವಿ ರೀ ನಾವು, ಹತ್ತಂತ್ರ ಹನ್ನೆರಡು ಚೀಲ ರೀ.
ಹೌದು, ಓಕೆ. ಹಾಂ, ಹೇಳಿ ನಿಮ್ಮ ಹೆಸರು?
ನೀ ರುದ್ರಗೌಡ ನೀರು ಏನು ರೀ, ಮೂರ್ನಾಲ್ಕು ಎಕರೆ ಹೊಲ ಒಂದು ಚೀಲ ಗೊಬ್ಬರ ಕೊಡತ್ತಾರು.
ಹಾಂ ಹಾಂ
ಮತ್ತು ಹಿಂಗಾರ ನಮ್ಮ ಸಮಸ್ಯೆ ಹಂಗೆ ಬಗೆಹರ್ಸವ್ರ?
ಹಾಂ
ಹಾಂ, ಒಯ್ಯವ್ರು ಹತ್ತು ಚೀಲ ಒಯ್ತಾರು, ಹದಿನೈದು ಚೀಲ ಒಯ್ತಾರು, ಏನು ಸಮಸ್ಯೆ ನಮ್ಗೆ ಗೊತ್ತಾಗತ್ತು.
ಹಾಂ
ಅದಕ್ಕೆ ಇನ್ನೂ ಮಟ್ಟ ನಾವು ಬಂದಿಲ್ಲ ಸಣ್ಣ ರೈತರು.
ಹಾಂ
ಒಂದು ಚೀಲ ಒಯ್ ಅಂತಾರೆ, ಒಂದು ಚೀಲ ಹೋದ್ ನಾವು ಏನು ಮಾಡೋದು ಇಲ್ಲಿ?
ಹಾಂ
ಅದಕ್ಕೆ ರೈತರು ನಮ್ಮಂಥ ಭಾಳ ಮಂದಿ ರೈತರ ಸಮಸ್ಯೆ ಆಗಿ ಉಂಟದೆ.
ಹಾಂ
ಅದು ಏನು ಸಮಸ್ಯೆ ಅದ ಅನ್ನೋದು ಒಂದು ಸ್ವಲ್ಪ ನೀವು ಎಲ್ಲ ಕಡೆ ಅಟ್ ಬೀಚ್ ಹೇಳಿ ಅದನ್ನ ಬಗೆಹರಿಸ್ಕೊಡ್ರಿ.
ಹಾಂ ಏನು?
ಈಗ ನಮ್ಗೆ ಎಸ್ ಸಿ ಎಸ್ ಟಿ ಅಂದ್ರೆ ಸರ ನಮ್ಗೆ ಸಪ್ರೇಟ್ ಮಾಡಿ ಕೊಡ್ಬೇಕು ಸರ್.
ಹಾಂ ಹಾಂ ಏನು?
ಇವು ನಮ್ಮ ಜನರಲ್ ಒಳಗೆ ಸರ ಅವ್ರು ನಮ್ಗೆ ಗೊಬ್ಬರ ಕೊಡೋರು ಸರ.
ಹಾಂ ಹಾಂ
ಹ್ಞೂ ಅದಕ್ಕೆ ನಮ್ಗೆ ಎಸ್ ಸಿ ಎಸ್ ಟಿ ಮನೆಗೆ ರೀ ಸಪ್ರೇಟ್ ಕೊಡುವಂಗ ಹ್ಞೂ ಸ್ಕೀಮ್ ಕೊಡ್ಬೇಕು ಸರ್.
ಹಾಂ ಸಪ್ರೇಟ್ ಸ್ಕೀಮು. ಈಗ ಕೃಷಿ ಇಲಾಖೆಗೆ ಹೆಂಗಿರುತ್ತಲ್ಲ ಆ ರೀತಿ, ಪಾಟ್ ಗೀಟ್ ಕೊಡ್ತಾರಲ್ಲ ಆ ರೀತಿ.
ಹ್ಞೂ ಆ ರೀತಿ ಕೊಡ್ಬೇಕು ಸರ. ಹಾಂ ಆ ರೀತಿ ಕೊಡ್ಬೇಕು ಸರ.
ಹಾಂ, ಇವಾಗ ಏನು ಸಮಸ್ಯೆ ಆಗ್ತಾ ಇದೆ?
ಹ್ಞೂ ರೀ. ಈಗ ಅಲ್ಲಿ ಈಗೇನು ಗೊಬ್ಬರ ಕೊಡವಲ್ರಿ ಸರ್ ಅವ್ರಿಗೆ.
ಹೌದಾ?
ನಮ್ಮ ಎಸ್ ಸಿ ಎಸ್ ಟಿ ಮನೆಗೆ ಕೊಡವಲ್ರಿ ಸರ್ ಅವ್ರು.
ಕೊಡ್ತಾ ಇಲ್ಲ?
ಇಲ್ಲ ಇಲ್ಲ ಸರ್, ಹ್ಞೂ ರೀ ಸರ್.
ಹಾಂ, ಹೌದಾ? ಹಾಂ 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 ಹೋದ ಸಲನೂ ಹಿಂಗೆ ಆಗಿತ್ತಾ?
ಅದಕ್ಕೆ ರೀ ಈಗ ನಮಗೆ ಸಪ್ರೇಟ ಮಾಡಿ ಕೊಡ್ಬೇಕು ಸರ್. ಈ ಹೋದ ಸಲಾನು ಹಿಂಗಾಗಿತ್ತು ಸರ್.
ಹಾಂ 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 ಹೌದಾ?
ಹ್ಞೂ ರೀ. ಅದಕ್ಕೆ ನಮಗೆ ಸಪ್ರೇಟನ್ನ ಕೊಡ್ಬೇಕು ಸರ್. ಹ್ಞೂ ರೀ.
ಹ್ಞೂ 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 ಹೌದು, ನೀವು ಉತ್ತೇಜನ ಮಾಡಕ್ ಬೇಕಲ್ಲ.
ಹ್ಞೂ ಹಾಂ, ಬೇಕು ಬೇಕು ಸರ್.
ಹಾಂ ಹ್ಞೂ ಹ್ಞೂ ಕೇಳಿದ್ರೆ ಏನು ಹೇಳ್ತಾವ್ರೆ?
ಹಾಂ ರೀ. ಅದಕ್ಕೆ ಏನು ಹೇಳ್ತಾರೆ ರೀ, ಕೊಡೋದಿಲ್ಲ ರೀ ಸರ.
ಹಾಂ
ಈಗ ಅವ್ರಿಗೆ ಸಾಕಟ್ಟು ಈಗ ಜನರಲ್ದವ್ರಿಗೆ ಸಾಕಟ್ಟು ಅವ್ರು ಶೇರ್ ಅದಾವು, ನಮಗೂ ಹಿಂಗೆ ಹಿಂಗೆ ಕೊಡು ಅಂತಾರ ಅವರು.
ಹಾಂ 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 ಹಾಂ
ಹಾಂ, ಈಗ ಅವರು ಎಲ್ಲ ಕೊಟ್ಟದಿಂದ ನಮ್ಗೆ ಕೊಡೋ ಕೊಡೋದು ಎಲ್ಲ ತೀರಿರ್ತೈತಿ.
ಹಾಂ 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 ಹಾಂ
ಹಿಂದೆ ಬರ್ರಿ ನಾಳೆ ಬಂದು ಅಂತಾರು. ಅದು ಗೊಬ್ಬರ ಮೊದಲ ಶಾರ್ಟೇಜ್ ಬಿಡೋದು ಸರ. ಅದಕ್ಕೆ ಹಿಂಗಾಯ್ಕಾರ ನಮಗೆ ಸಪ್ರೇಟ ಮಾಡಿ ಕೊಡ್ಬೇಕು ಸರ್.
ಹೌದಾ?
ನಮ್ಮ ಗೊಬ್ಬರ ಅಲ್ಲಿ ಉಳಿಬೇಕಾರೆ ನಾವು ಬರೋ ಮಾಡ್ಯಾರಿ.
ಹೌದಾ? ನಿಮ್ಮ ಹೆಸರು?
ಹಲೋ ರೀ.
ಹಾಂ, ಹೇಳಿ ನಿಮ್ಮ ಹೆಸರು.
ಹ್ಞೂ, ನಮ್ಮ ಗೊಬ್ಬರದ ಇದು ಸಮಸ್ಯೆ ರೀ.
ಹೇಳಿ ನಿಮ್ಮ ಹೆಸರು ಹೇಳ್ರಿ.
ಹ್ಞೂ, ಸಾತನಗೌಡ ಪಾಟೀಲ. ಹ್ಞೂ ಹ್ಞೂ ಹಾಂ, ಹೋದ ವರ್ಷ ನಲ್ವತ್ತು ಚೀಲ ರೀ.
ಹೇಳ್ರಿ, ಎಷ್ಟು ಬರ್ತೀನಿ ಹೋದ ವರ್ಷ ಎಷ್ಟು ಬರ್ತಿತ್ತು?
ಹ್ಞೂ, ಈ ಸಲ ಎಲ್ಲ ಕೊಟ್ಟಿಲ್ಲ ರೀ.
ಹಾ, ಈ ಸಲ ಯಾಕೆ?
ಹ್ಞೂ, ಈಗ ಗೊಬ್ಬರ ಇಲ್ದ ಕೊಟ್ಟಿಲ್ಲ ರೀ.
ಹಾ, ಯಾಕೆ?
ಹ್ಞೂ, ಗೊಬ್ಬರ ಇಲ್ದಕ್ಕೆ ರೀ ಈಗ ಒಂದೊಂದು ಚೀಲ ಕೊಡ್ತಂದಾರ.
ಹೌದಾ?
ಹ್ಞೂ, ಅದಕ್ಕಾಗಿ ರೀ.
ಹಾ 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 ಈಗ ಒಟ್ಟಾರೆ ನಿಮಗೆ ಸಮರ್ಪಕ.
ಹಾಂ ಹಾಂ, ಆಯ್ತು.
ರುದ್ರಪ್ಪ ಮೈನ್ಕಪ್ರೆ.
ಹೇಳಿ ಸರ್, ಏನು ಪ್ರತಿ ವರ್ಷ ಈ ರೀತಿ ಆಗ್ತಿದೆ ಯಾಕೆ?
ಈ ಈ ಯೂರಿಯಾ ಗೊಬ್ಬರದ ಸಮಸ್ಯೆ ಆಗತ್ರಿ ಇದ.
ಹಾ
ನಾವು ದುಡ್ದು ಇವ್ರಿಗೆ ಕೂಳ್ ಹಾಕಕ್ ನಾವು ನಿಂತು ನಮ್ಗ ರೊಕ್ಕ ಕೊಡ್ತೀವಿ ಅಂದ್ರೆ ಗೊಬ್ಬರ ಕೊಡವಲ್ರಿ ಇವ್ರು.
ಹಾ ಹೌದಾ?
ಇವ್ರು ಹೆಂಗ ಬದುಕಿಸ್ತಾರ ರೈತರನ್ನ?
ಅಲ್ಲ, ಯಾಕೆ ಈ ರೀತಿ ಪ್ರತಿ ವರ್ಷ ಈ ರೀತಿ ಸಮಸ್ಯೆ ಆಗ್ತಿಲ್ಲ ಈ ರೀತಿ ಈ ಸಲ ಯಾಕೆ?
ಹ್ಮ್ ಅವು ಅವ್ರಿಗೆ ಗೊತ್ತಿರ, ನಮ್ಗಾರ ಏನ್ ಗೊತ್ತ? ಮತ್ತೆ ವರ್ಷ ಕೊಡ್ತಾರ. ಈ ವರ್ಷ ಎರಡ್ ವರ್ಷ ಆತ್ರಿ ಅದು ಹಿಂಗ ನಡೆದ.
ಪ್ರತಿ ವರ್ಷ ಎಷ್ಟು ತಗೋತಿದ್ರಿ ತಾವು?
ನಾವು ಬಂದ್ ಸರಕ್ಕೆ ನಮ್ಗೆ ಸಾಕಾಗಂಗ್ ಕೊಡ್ತಿರ ಅದ್ರ.
ಹೌದು.
ಈಗ ಎರಡ್ ವರ್ಷ ಆತಿಲ್ಲ ಇಲ್ರಿ, ಬಡದಾಡಿ ತಗೊಳೋದ್ ನಾವು.
ಹೌದಾ? ಹೌದಾ?
ಹ್ಮ್ ಈ ವರ್ಷ ಅಂತ ಅಪ್ಪಟ್ಟಿಲ್ಲ.
ಇಲ್ಲ.
ಹ್ಮ್
ಯಾಕೆ ಈ ರೀತಿ ಏನ್ ಯಾಕೆ ಡಿಲೇ ಆಗ್ತಾ ಇದೆ? ಏನಾರು ಏನು
ಅಲ್ಲಿ ಅವ್ರಿಗೆ ಗೊತ್ತರ, ಇದು ಮಾಡೋರು ಅವ್ರ ಕೊಡೋರಿಗೆ ಗೊತ್ತ.
ಅಲ್ಲ, ಈಗ ನಿಮ್ಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಹೇಳ್ರಲ್ಲ.
ಸಮಸ್ಯೆ ಅನ್ನಕ್ ನಮ್ಗೆ ಕೊಡಾಕತ್ತಾರ ಇಲ್ಲಿ, ಸಿಗಾಕ್ತಾರ ಒಬ್ರು ಇಲ್ಲಿ.
ಹಾ, ಏನ್ ಹೇಳ್ತಾವ್ರು ಕೇಳಿದ್ರೆ?
ಅವ್ರು ಕೇಳಿರ್ ಹತ್ತು ಚೀಲ ತೊಗೊಂಬರ್ತಾರ, ಒಂದ್ ನೂರ್ ಮಂದಿ ಕೊಡ್ಸಾರು.
ಓಕೆ,
ಮತ್ತ ಈಗ ಹೆಂಗ ಪುರೋಸತ್ರ ಅದ
ಈಗ ಒಟ್ಟಾರೆ ನಿಮ್ಗೆ ಸಮರ್ಪಕ ಗೊಬ್ಬರ ಕೊಡ್ಬೇಕು.
ಕೊಡ್ಬೇಕ್ರ ಮತ್ತೆ.
ಎಷ್ಟು ಚೀಲ ಬೇಕು?
ಏನ್ ಒಂದ್ ಹತ್ತು ಚೀಲ ಕೊಡ್ರ ಆಕತ್ರ ನಮಗೀಗ.
ಪ್ರತಿ ವರ್ಷ ಹತ್ತು ಚೀಲ ತಗೋತಿದ್ರಿ.
ಹ ಅಲ್ರಿ ಈ
ಹತ್ತು ಚೀಲ ಯಾಕ್ರಿ?
ಹಾ,
ಹಾ ಹತ್ತು ಚೀಲ ಈಗ ಈಗ ಸಮಸ್ಯೆ ಆದಾಗ
ಹತ್ತು ಚೀಲ ಯಾಕ್ರಿ? ಎರಡ್ ಟನ್ ಬೇಕ್ರಿ ಗೊಬ್ಬರ ಹೊಲಕ್ಕ.
ಹೇಗೆ ನೋಡಪ್ಪ, ಏನು ಮಾಡ್ತಿ?
ಅಲ್ಲ, ಯಾವಾಗಿಂದ ಸಮಸ್ಯೆ ಆಗಿದೆ? ಹೋದ್ ಸಲ ಚೆನ್ನಾಗಿ ಬರ್ತಿತ್ತ ಗೊಬ್ಬರ?
ಬರ್ತೈತಲ್ಲ, ಈಗ ಬರವಲ್ದು.
ಹಾ, ಯಾಕೆ ಬರ್ತಾ ಇಲ್ಲ?
ಯಾಕೆ ಮಾಡತ್ತೀರಿ ಹಿಂಗೆ?
ಹೌದಾ?
ಹೇಳು.
ಹೌದಾ?
ಹ್ಞೂ,
ನೀವು ನಿಮ್ಗೆ ಎಷ್ಟು ಬರ್ತಿತ್ತು ಹೋದ್ ಸಲ?
ಒಂದು ಟನ್ನ.
ಒಂದ್ ಟನ್.
ಹ್ಞೂ, ಮೂರು ಎಕರೆ.
ಎಷ್ಟು ಎಕರೆ ಇದೆ? ಮೂರು ಎಕರೆಗೆ.
ಹ್ಞೂ,
ಮತ್ತೆ ಈ ಸಲ ಯಾಕೆ ಎಷ್ಟು ಎಷ್ಟು ತಗೊಂಡ್ರಿ ಈ ಸಲ?
ಬರೀ ಅರ್ಧ ಟನ್ ಕೊಡಬಾರು.
ಅರ್ಧ ಟನ್ನು.
ಹ್ಞೂ, ಕೊಡವಾರ.
ಯಾಕೆ ಹಿಂಗೆ ಆಗ್ತಾ ಇದೆ?
ಶಾರ್ಟೇಜ್ ಅಂತಾರೆ, ಶಾರ್ಟೇಜ್ ಅಂತಂತ.
ಹಾ, ಶಾರ್ಟೇಜು ಪ್ರತಿ ವರ್ಷ ಯಾವ ರೀತಿ ಶಾರ್ಟೇಜ್ ಬಂದಿರಲಿಲ್ಲ, ಅದೇ ಯಾಕೆ ಅಂತ.
ಹ್ಞೂ, ಇಲ್ಲಿ ಈಗ ಬರೋದು ಅದನ್ನೇ ಕೇಳ್ತವಲ್ಲ, ಅವ್ರು ಬರಲಿ.
ಹಾ ಹಾ ಈಗ ಒಟ್ಟಾರೆ ಏನೋ ರೈ ಗೊಬ್ಬರ ಕರೆಕ್ಟಾಗಿ ಕೊಡಿಸ್ಬೇಕು.
ಹ್ಞೂ ಹ್ಞೂ, ಕೊಡಿಸ್ಬೇಕಲ್ಲ.
ಹೌದಾ?
ಹೌದು,
ಹೋಗಿದ್ರಾ ಸೊಸೈಟಿ ಕಡೆ?
ಹೋಗ್ತೀನಿ ಈಗ.
ಹಾ ಹಾ ಹೌದಾ?
ಈಗ ಹೊಂಟಿನ. ಹ್ಞೂ,
ಹಾಂ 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 ಏನು ಯಾರು ಡೈರೆಕ್ಟರ್ಗಳು ಕೇಳಿದ್ರೆ ಏನು ಹೇಳ್ತಾವ್ರೆ?
ಆ ಚರ್ಮನ್ ಪುಟ್ಟಪ್ಪ ಭೇಟಿ ಆಗ್ತಾನೆ.
ಅದೇ ಕೇಳಿದ್ರೆ ಏನು ಹೇಳ್ತಾವ್ರೆ?
ಗೊಬ್ಬರ ಯಾಕೆ ಕೊಡವಾರ ನೀವು?
ಹಾ ಹಾಂ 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 ಈಗ ಒಟ್ಟಾರೆ ಏನಪ್ಪಾ ಅಂತಂದ್ರೆ ನಿಮಗೆ ಗೊಬ್ಬರ ಕರೆಕ್ಟಾಗಿ ಕೊಡಿಸ್ಬೇಕು ಕೊಡಿಸ್ಬೇಕು.
ಹ್ಞೂ ಹ್ಞೂ, ಕೊಡಿಸ್ತೇವೆ. ಹ್ಞೂ, ಕೊಡಿಸ್ಬೇಕು.
ಕಿತ್ತೂರು ತಾಲೂಕಿನ ವೀರಾಪುರ ಗ್ರಾಮಕ್ಕೆ ಬಂದಿದ್ದೀನಿ.
ವೀರಾಪುರ ಗ್ರಾಮದಲ್ಲಿ ಮತ್ತೆ ಸುತ್ತಮುತ್ತಲ ಬಹುತೇಕ ಕಡೆ ಗೊಬ್ಬರದ ಸಮಸ್ಯೆ ಆಗಿದೆ. ಈಗ ಹಂಗಾಮು ಬೇರೆ. ಆ, ಇಂಥ ಸಂದರ್ಭದಲ್ಲಿ ವಿಶೇಷವಾಗಿ ಈಗ ನಾನು ಸಾಂದರ್ಭಿಕವಾಗಿ ಹೇಳ್ತಾ ಇರೋದು, ವೀರಾಪುರದಲ್ಲೇ ಪ್ರತಿ ವರ್ಷ ಎರಡ್ ಸಾವಿರದ ಪ್ರತಿ ವರ್ಷ ಸಾವಿರದ ಐನೂರು ಚೀಲ ಸಪ್ಲೈ ಆಗ್ತಿತ್ತಂತ ಇಲ್ಲಿ. ಆದ್ರೆ ಈ ಬಾರಿ ಒಂದು ಸಾವಿರದ ಮುನ್ನೂರ ಐವತ್ತು ಚೀಲ ಬಂದಿದೆ ಅಂತ ಹೇಳ್ಬಿಟ್ಟು ಸೆಕ್ರೆಟರಿ ಅವರು ಹೇಳಿದ್ದಾರೆ. ವಿಶೇಷವಾಗಿ ನೂರ ಐವತ್ತು ಚೀಲ ಕಮ್ಮಿ ಬಂದಿದೆ. ಇಂಥ ಸಂದರ್ಭದಲ್ಲಿ ಸ ಇದರಿಂದ ಏನಪ್ಪಾ ಆಗ್ತಾ ಇದೆ ಅಂದ್ರೆ ರೈತರುಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈಗ ನಾನ್ ಕೇಳೋದು ವಿಶೇಷವಾಗಿ ಈಗ ಇಲ್ಲಿರ್ತಕ್ಕಂಥ ಎಲ್ಲಾ ಜನಪ್ರತಿನಿಧಿಗಳು ಮತ್ತೆ ಮಾಜಿಗಳು ಎಲ್ಲರೂ ಸಹ ಬರೀ ಡಿ ಸಿ ಸಿ ಬ್ಯಾಂಕ್ ಹೋಗಲಿದ್ದಾರೆ. ಆದ್ರೆ ರೈತರು ರೈತರುಗಳು ಮಾತ್ರ ಗೊಬ್ಬರ ಗೊಬ್ಬರ ಸಿಗದೆ ಸಾಕಷ್ಟು ಒಂದ್ ರೀತಿ ಪರಿತಪಿಸ್ತಕ್ಕಂಥ ಪರಿಸ್ಥಿತಿ ಇದಾಗಿದೆ. ನೀವು ರೈತರ ಮೇಲೆ ಆರ್ಸ್ ಬರ್ತೀರಾ, ರೈತರುಗಳು ಬರೇ ಶೇರುಗಳು ಓಟ್ಗಳು ಮಾತ್ರ ಬೇಕು ನಿಮ್ಗೆ. ಇಂಥ ಸಂದರ್ಭದಲ್ಲಿ ಸರಿಯಾಗಿ ನೀವು ಗೊಬ್ಬರ ಕೊಡಕ್ಕಾಗಲ್ವಾ ಸ್ವಾಮಿ ನಿಮ್ಗೆ? ಎಲ್ಲಾರ್ಗೂ ಕೇಳಿಕ್ ಬಯಸ್ತೇನೆ, ಆಯ್ತಾ? ಹಾಗಾಗಿ ಈಗ ನಾನ್ ಕೇಳೋದಷ್ಟೇ, ದಯವಿಟ್ಟು ನಮ್ಮ ರೈತರುಗಳಿಗೆ ತೊಂದರೆ ಆಗ್ಬಾರ್ದು. ಮತ್ತೆ ವಿಶೇಷವಾಗಿ ಅವು ಏನ್ ಪ್ರತಿ ವರ್ಷ ಯಾವ ರೀತಿ ಕೊಡ್ತಿದ್ರು ಗೊಬ್ಬರಗಳನ್ನ ಆ ರೀತಿ ಪ್ರತಿಯೊಬ್ಬ ರೈತರಿಗೂ ತಲುಪಬೇಕು ಅಂತ ಹೇಳ್ಬಿಟ್ಟು ಇದನ್ನ ಟ್ವೀಟ್ ಮಾಡ್ತಾ ಇದು ಮಾನ್ಯ ಜೆ ಡಿ ಸಾಹೇಬ್ರಿಗೂ ಸಹ ಕಲ್ಸ್ಕೊ ಕೊಡ್ತೀನಿ. ಸಾಧ್ಯವಾದ್ರೆ ದಯವಿಟ್ಟು ಒಂದು ಎಲ್ ಟ್ರಕ್ ಆ ಗೊಬ್ಬರನ ಹೆಚ್ಚುವರಿಯಾಗಿ ನಮ್ಮ ವೀರಾಪುರ ಗ್ರಾಮಕ್ಕೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆ ನಾನು ಬಗ್ಗೆ ಯಾಕೆ ಈ ಬಾರಿ ಏನ್ ಸಮಸ್ಯೆ ಆಗ್ತಾ ಇದೆ ಬಗ್ಗೆ ಚರ್ಚೆ ಮಾಡೋಣ ಸರ್. ನಮಸ್ತೆ.
ನಮಸ್ಕಾರ.
ಹೇಳಿ ಸರ್, ಯಾಕೆ ಸರ್ ಪ್ರತಿ ವರ್ಷ ಒಂದ್ ರೀತಿ ಸಮರ್ಪಕ ಗೊಬ್ಬರ ದೊರಕೋದು ರೈತರುಗಳಿಗೆ, ಆದ್ರೆ ಈ ಬಾರಿ ಯಾಕೆ ಸರ್ ಸ್ವಲ್ಪ ಏನೋ ಎಲ್ಲೋ ಒಂದ್ ಕಡೆ ಆ, ನಿರೀಕ್ಷೆಗೆ ತಕ್ಕಂತೆ ಸಿಗ್ತಾ ಇಲ್ಲ?
ಫೆಡ್ರೇಷನ್ ಅವ್ರ ತಪ್ಪಿನಿಂದ ಸಕಾಲಕ್ಕೆ ರೈತರಿಗೆ ಬೆಳಗಾವಿ ಜಿಲ್ಲೆಯಲ್ಲಿ ಗೊಬ್ಬರ ಸಿಗ್ತಾ ಇಲ್ಲ.
ಹ್ಮ್
ಯಾಕಂದರೆ ಇನ್ನೂರ ನಲ್ವತ್ತು ಕೋಟಿ ರೂಪಾಯಿ ಫೆಡ್ರೇಷನ್ನಲ್ಲಿ ಅಮೌಂಟ್ ಕೊಳಿತಾ ಬಿದ್ದಿದ್ರು ನಮ್ಮ ಭಾಗದ ಪ್ರತಿನಿಧಿ ಆದಂಥ ಎಲಿಗಾರ್ ಅವರು ಅದನ್ನು ಸದ್ಬಳಕೆ ಮಾಡಿಕೊಳ್ಳಿಲ್ಲ.
ಹಾ ಹಾ
ಯಾಕಂದರೆ ಹಿಂದಿನ ಸಲ ಮಾಂತೇಶ್ ದೊಡ್ಡಗೌಡವರು ಇದ್ದರು, ಸಮರ್ಪಕವಾಗಿ ಗೊಬ್ಬರ ವಿತರಣೆ ಆಗಿತ್ತು. ಜೆ ಡಿ ಶಿವನಗೌಡ ಪಾಟೀಲ್ ಅವರಿದ್ದರು, ಅವರು ಎಲ್ಲ ಸರಿಯಾಗಿ ನಮಗೆ ಸಮರ್ಪಕವಾಗಿ ಗೊಬ್ಬರ ಕೊಟ್ಟಿದ್ದರು.
ಹಾ ಹಾ
ಇವಾಗ್ಲೂ ನಮ್ಮ ಬೈಲಹೊಂಗಲ ಎ ಡಿ ಆದಂಥ ದಳವಾಯಿ ಸರ್ ಆಗಲಿ, ಅಥವಾ ಈಗ ಹೊಸದಾಗಿ ಬಂದಿರತಕ್ಕಂಥ ಜೆ ಡಿ ಕುಳೇಕರ್ ಸರ್ ಆಗಲಿ, ಹಾಗೇ ಸಲೀಂ ಸಾಹೇಬ್ರಾಗಲಿ, ನಾವು ಕೇಳಿದಾಗ ಗೊಬ್ಬರ ಕಳಿಸಿದಾರು.
ಹಾ ಹ್ಮ್
ಆದ್ರೆ ಪ್ರತಿ ವರ್ಷದಂತೆ ಬರುವಂಥ ರೀತಿಯಿಂದ ಗೊಬ್ಬರ ನಮಗೆ ಸಮರ್ಪಕವಾಗಿ ಸಿಕ್ಕಿಲ್ಲ.
ಹಾ
ನಮ್ಮ ಕರೆ.
ಮೂವತ್ತೆಂಟು ಅಂಗಡಿ ಅಂಗಡಿಯವರಿಗೆ ನಾವು ನೋಟಿಸ್ ಕೂಡ ಕೊಡ್ತೀವಿ.
ಈಗ ಇವತ್ತೊಂದು ವರದಿ ಮಾಡಿದ್ವಿ ಸರ್, ವಿಶೇಷವಾಗಿ ವೀರಾಪುರದಲ್ಲಿ ಒಂದು ರೀತಿ ಗೊಬ್ಬರದ ಕೊರತೆಯಿಂದ ಬೀದಿಗೆ ಬಿದ್ದ ರೈತರು ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಗೊಬ್ಬರದ ಕೊರತೆ ಆಗಿದೆ ಸರ್. ವಿಶೇಷವಾಗಿ ತಾವೇನಾದ್ರು ಸ್ವಲ್ಪ ಏನಾದ್ರು
ನಾ ನಾವು ಈಗ ಕೊರತೆ ಅಂತೂ ಇಲ್ಲ. ಈಗ ನೋಡ್ರಿ, ಒಂದು ಅಂಗಡಿ ಒಳಗ ತಾವು ಕೇಳಿರ್ತೀರಿ, ಒಂದು ಒಂದು ಊರಾಗ ಐದು ಅಂಗಡಿ ಇರ್ತಾವ. ಐದು ಅಂಗಡಿ ಡೀಲರ್ಸ್ ಇದ್ರು ಅಂದ್ರೆ ಐದು ಅಂಗಡಿ ಒಳಗೆ ಗೊಬ್ಬರ ಇಲ್ಲಕ್ಕಿಲ್ಲ. ಬಟ್ ಒನ್ ಆರ್ ಟು ಅಂಗಡಿ ಒಳಗೆ ಇದ್ರೂ ಸಹಿತ ಆ ರೈತ ಅಲ್ಲಿ ತಗೋಬೋದಲ್ಲ. ಪಿ ಕೆ ಪಿ ಎಸ್ ವೀರಾಪುರದಲ್ಲಿ ಇಲ್ಲ ಅಂದ್ರೆ ಇನ್ನೊಂದು ಅಲ್ಲೇ ಪಕ್ಕದ ಪಕ್ಕ ಅಥವಾ ಅದೇ ಊರಾಗ ಇರ್ಬೋದು ಅಂತಕ್ಕಂಥ ಆ ರೀತಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಸೂಚನೆ ಕೊಟ್ಟಾರ ಅಂದ್ರೆ ಆಯಾ ಪ್ಯಾಕೆಟ್ನಾಗ ಈಗ ಸಪೋಸ್ ಬೈಲ್ ಹೊಂಗಲ್ಪ, ಬೈಲ್ ಹೊಂಗಲ್ದಲ್ಲಿ T A P T A P C M S ಅಂತ ಇದೆ, ದೊಡ್ಡ ಅವ್ರದ್ದು ಬಿಸ್ನೆಸ್ ಇದೆ. ಆಮೇಲೆ ಮೂರ್ನಾಲ್ಕು ಪ್ರೈವೇಟ್ ಡೀಲರ್ಸ್ ಅದಾರ. ಅಲ್ಲಿ ಈಗ ಬೈಲ್ವಾಡ ಅಂತ ಒಂದು ಸೊಸೈಟಿ ಇದೆ. ಬೈಲ್ವಾಡ ಸೊಸೈಟಿ ಒಳಗೆ ಗೊಬ್ಬರ ಇರ್ಲಿಕ್ಕೂ ಸಹಿತ ಒಂದು ನಾಲ್ಕೇ ಕಿಲೋಮೀಟರ್ ಬೈಲಹೊಂಗಲ್ ಇದೆ. ಆ ರೀತಿ ಆಯಾ ಪ್ಯಾಕೆಟ್ನಲ್ಲಿ, ಬೈ ಕಿತ್ತೂರು ಪ್ಯಾಕೆಟ್ನಲ್ಲಿ, ಎಂ ಕೆ ಹುಬ್ಳಿ ಪ್ಯಾಕೆಟ್ನಲ್ಲಿ, ಬೈಲಹೊಂಗಲ, ಬೆಳವಡಿ, ಸೌದತ್ತಿ, ರಾಮದುರ್ಗ ಈ ರೀತಿ ಆಯಾ ಪ್ಯಾಕೆಟ್ದೊಳಗೆ ಗೊಬ್ಬರದ ಇರ್ತಕ್ಕಂಥ ಇರ್ಲಿಕ್ಕೆ ನಾವು ಕ್ರಮವನ್ನು ಕೈ ಕೈಕೋತಾ ಇದ್ದೇವೆ. ಕೆಲವೊಂದು ಸೊಸೈಟಿ ಒಳಗೆ ಏನಾಗಿದೆ ಈ ಸಲ, ದಯವಿಟ್ಟು ಅರ್ಥ ಮಾಡ್ಕೋಬೇಕು ನಾವು. ಪಿ ಕೆ ಪಿ ಎಸ್ ದಲ್ಲಿ ಸ್ವಲ್ಪ ಗೊಬ್ಬರದ ಅಲ್ಲಿ ಇಲ್ಲಿ ನನಗೆ ಸಾಕಷ್ಟು ಫೋನ್ ಬರ್ತಾವೆ, ತಮಗೂ ಕೂಡ ಕೇಳಿರ್ಬೋದು. ಇಫ್ಕೋ ಮತ್ತು ಕ್ರಿಫ್ಕೋ ಅಂತ ಹೇಳಿ ಈ ಸಹಕಾರಿ ಸಂಘಗಳಿಗೆ ಕೊಡ್ತಕ್ಕಂಥ ಎರಡು ಕಂಪ್ನಿ ಅದಾವ. ಈ ಸಲ ಅವರು ಭಾರತ ಸರ್ಕಾರದಿಂದ ನಮ್ಗೆ ಅಲಾಟ್ಮೆಂಟ್ ಬಂದಿಲ್ಲ ಕಂಪನಿಗಳಿಗೆ, ಅವ್ರಿಗೆ ಆ ಗೊಬ್ಬರ ಬಂದಿಲ್ಲ. ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಬಫರ್ ಸ್ಟಾಕ್ನಾಗ ಸ್ವಲ್ಪ ಬಫರ್ ಸ್ಟಾಕ್ ನಾವು ಇಟ್ಕೊಂಡು, ಕಾಪು ದಾಸ್ತಾನು ಇಟ್ಕೊಂಡು ಅದರಲ್ಲಿ ಏನಂತಂದ್ರೆ ಆ ಪಿ ಕೆ ಪಿ ಎಸ್ಗಳಿಗೆ ಫೀಡ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ನಾವು ಕ್ರಮೇಣ ತರಿಸ್ತಾ ಇದ್ದೇವೆ, ಯಾವುದೂ ತೊಂದರೆ ಇಲ್ಲ. ಎಲ್ಲಿ ಯಾವ ಒಂದು ಪಿ ಕೆ ಪಿ ಎಸ್ ತೊಂದರೆ ಇದ್ರೂ ಸಹಿತ ನಾವು ಕಾಪು ದಾಸ್ತಾನದಿಂದ ಅವ್ರಿಗೆ ಸ ಅವ್ರಿಗೆ ಸಪ್ಲೈ ಮಾಡಿ ಸರಿಪಡಿಸ್ತೇವೆ.
ಈಗಂತೂ ಸಿಕ್ಕಾಪಟ್ಟೆ ಈಗ ವರದಿ ತೋರಿಸ್ತೀವಿ ಸರ್ ನಿಮಗೆ. ಅಂಥವು ಏನಾದ್ರು ಬಂದರೆ ಸ್ವಲ್ಪ ಏನಾದ್ರು ಮಾನವೀಯತೆ ದೃಷ್ಟಿಯಿಂದ ಒಂದು ಒಂದು ಟ್ರಕ್ ಅಷ್ಟು ಏನಾದ್ರು ಇದು ಮಾಡ್ತೀರಾ ಸರ್?
ಏ ಮಾಡ್ತೇವೆ ಮಾಡ್ತೇವೆ. ಎಲ್ಲಿ ಎಲ್ಲಿ ನೀವು ಹೇಳಿದ್ರೆ ಎಲ್ಲಿ ನಮ್ಮ ಪಿ ಕೆ ಪಿ ಎಸ್ ಆಯಿತು, ಇಂಥ ನಮ್ಮ ರೈತ ಸಂಪರ್ಕ ಅಧಿಕಾರಿಗಳು ಸರ್ ಇಂಥಲ್ಲಿ ತೊಂದರೆ ಆಗ್ತಾ ಇದೆ, ಸ್ವಲ್ಪ ಒಂದು ವಾರದಿಂದ ಹತ್ತು ದಿವಸದಿಂದ ಗೊಬ್ಬರ ಇಲ್ಲ ಅಂತಂದ್ರೆ ನಾವು ವ್ಯವಸ್ಥೆ ಮಾಡಿ ಡೆಫಿನೆಟ್ಲಿ ವ್ಯವಸ್ಥೆ ಮಾಡ್ತೀವಿ.
ಕೊನೆ ಪ್ರಶ್ನೆ, ಈಗ ಇನ್ನೊಂದು ಒಬ್ಬ ರೈತರು ಹೇಳಿದ್ದಾರೆ ಸರ್, ವಿಶೇಷವಾಗಿ ಪರಿಶಿಷ್ಟ ಪರಿಶಿಷ್ಟ ವರ್ಗದವರ ರೈತರು ಯಾವ ರೀತಿ ನೀವು ಪಾಟ್ಗಳನ್ನ ವಿತರಣೆ ಮಾಡುವಾಗ ಮೀಸಲಾತಿ ಕೊಡ್ತಿರಲ್ಲ ಸರ್ ಅವ್ರಿಗೆ ಎಸ್ ಸಿ ಎಸ್ ಟಿಗಳಿಗೆ, ಅದೇ ರೀತಿ ಗೊಬ್ಬರ ವಿತರಣೆಯಲ್ಲೂ ಸಹ ನಮಗೆ ನಮಗೆ ಸಪ್ರೇಟು ಕೊಡಬೇಕು, ಎಲ್ಲ ಒಂದು ಕಡೆ ಜನರಲ್ ಅವರೇ ಜಾಸ್ತಿ ತಗೋತಾವ್ರೆ, ಹಾಗಾಗಿ ನಮಗೂ ಮೀಸಲಾತಿ ನಮಗೆ ಸಪ್ರೇಟು ಗೊಬ್ಬರ ಕೊಡಬೇಕು ಅಂತ ಹೇಳ್ಬಿಟ್ಟು ಆಗ್ರಹ ಮಾಡಿದ್ದಾರೆ ಸರ್.
ಹೆಂಗೆ ಅಂದ್ರಿ?
ಈಗ ಒಂದು ಸರ್, ಈಗ ಪರಿಶಿಷ್ಟ ವರ್ಗ ಪರಿಶಿಷ್ಟ ಪಂಗಡಗಳಿಗೆ
ಡೀಲರ್ಸ್ ಅಂತೀರೋ, dealers dealer S C S T dealers ಅಂತಿರೋ ರೈತರು ಗೊಬ್ಬರ.
D ಇಲ್ಲ ಸರ್, ಗೊಬ್ಬರ ಗೊಬ್ಬರ ರೈತರು ರೈತರು ಇಂಥ ಸಂದರ್ಭದಲ್ಲಿ ನಮಗೂ ಸಪ್ರೇಟ್ ಕೊಡಬೇಕು, ಬರೀ ಜನರಲ್ ಅವ್ರಿಗೆ ಕೊಡ್ತಾವ್ರೆ, ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆಗ್ರಹ ಮಾಡಿದ್ದಾರೆ.
ಹಾ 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 ಇಲ್ಲ ಇಲ್ಲ, ಅಂತ ಅಂಥವು ಅಂಥವೇನು ನಮ್ಮಲ್ಲಿ ಇಲ್ಲ. ಎಲ್ಲ ರೈತರು ಒಂದೇ ನಮ್ಗೆ. ರೈತರು ಏನದಲ್ಲ, ಅವ್ರ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ರೈತರು ಇರ್ಬೋದು, ಜನರಲ್ ರೈತರು ಇರ್ಬೋದು ಇರ್ಬೋದು. ಆ ರೀತಿ ಏನು ತಾರತಮ್ಯ ನಾವು ಮಾಡ್ಲಿಕ್ಕೆ ಹೋದಾಗ ಅವ್ರ ಡೀಲರ್ಸು ಕೂಡ ಮಾಡಬಾರ್ದು. ನಾನು ಸ್ಪಷ್ಟ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಡ್ತೀನಿ, ನಾನು ನಮ್ಮ ಡೀಲರ್ಸ್ಗಳಿಗೆ ಕೊಡ್ತೀನಿ ಅಂತ ಯಾವುದೇ ತಾರತಮ್ಯ ಮಾಡ್ತಕ್ಕದ್ದಲ್ಲ. ಎಲ್ಲ ರೈತರಿಗೆ ಏನಂತ ಯಾರು ಬರ್ತಾರ ಅವ್ರಿಗೆ ಗೊಬ್ಬರ ಗೊಬ್ಬರ ಕೊಡಬೇಕು. ಯಾರು ಅಂಗಡಿಗೆ ಬರ್ತಾರ ಅವ್ರದ್ದು ಅವ್ರಿಗೆ ಒಳಗೆ ಗೊಬ್ಬರ ಇಟ್ಕೊಂಡು ಯಾರೂ ಗೊಬ್ಬರ ಇಲ್ಲ ಅಂತಕ್ಕಂಥದ್ದು ಇಲ್ಲ. ನಾವೆಲ್ಲ ನಮ್ಮ ಇ ಡಿಗಳಿಗೆ ಮತ್ತು ಡಿ ಡಿ ಅವರಿಗೆ ನಾವು ಸೂಚನೆಯನ್ನು ಕೊಟ್ಟು ತಾಲೂಕಾವಾರು ಮೀಟಿಂಗ್ ಮಾಡಿದ್ದೇವೆ.
ಅಲ್ಲ, ಈಗ ಪಿ ಕೆ ಪಿ ಎಸ್ ಸೊಸೈಟಿಲಿ ಈ ರೀತಿ ತಾರತಮ್ಯ ಆಗ್ತಾ ಇದೆ ಅಂತ ಸರ್.
ಇಲ್ಲ ಇಲ್ಲ, ಅಂಥವೇನು ಗಮನಕ್ಕೆ ಬಂದಿಲ್ಲ. ಗಮನಕ್ಕೆ ಬಂದ್ರೆ ಇಮಿಡಿಯೇಟ್ಲಿ ನಾನು ಕ್ರಮಕ್ಕೆ ಹೋಗ್ತೇನೆ.
ಧನ್ಯವಾದ ಸರ್. ಇವಿಷ್ಟು.
ಇನ್ನಾದ್ರೂ ಈ ವೀರಾಪುರ ಗ್ರಾಮದ ರೈತರಿಗೆ ಸಮರ್ಪಕವಾಗಿ ಯೂರಿಯಾ ಗೊಬ್ಬರ ಭಾಗ್ಯ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.